அழகில் என் இதயம், உன் அழகில் என் இதயம்.
ನಮಸ್ಕಾರ ದೇವರು, ಎಲ್ಲರಿಗೂ welcome back to the Benki Gamer ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗುರು, ಇವತ್ತು ಗೊತ್ತಿರ್ಬೋದು ನಿಮ್ಗೆಲ್ಲರಿಗೂ, ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗೊತ್ತಾಗಿರುತ್ತೆ, ತಮ್ಮನೇಲಿ ನೋಡಿರ್ತೀರಾ. ನಾನು ಇವತ್ತು ಸೈಕ್ ಆಗಿರ್ತಕ್ಕಂಥ fully modifiable with simple costume look ಅಲ್ಲಿ ಇರ್ತಕ್ಕಂಥ ಸ್ವತಂತ್ರ ದಿನಾಚರಣೆ ಲಿವರಿನ ರೆಡಿ ಮಾಡಿದೀನಿ. ಎಲ್ಲರಿಗೂ ಅಡ್ವಾನ್ಸ್ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಒಂದೇ ಮುಂಚೆನೆ ನಾನು ವಿಡಿಯೋ ಬರ್ತಿರ್ತಕ್ಕಂಥ ಒಂದು ಕಾರಣ, ಅದಕ್ಕೋಸ್ಕರ ಓಕೆನಾ. ನೋಡ್ತಿರ್ಬೋದು ಗೈಸ್, ಇಲ್ಲಿ ಸೈಕ್ ಆಗೈತಿ ನಮ್ಮ ಲಿವರಿ, ಸಖತ್ ಕ್ವಾಲಿಟಿ ಮಾತ್ರ ಫುಲ್ ಕ್ವಾಲಿಟಿ ಗೈಸ್. ಒಂದು ಚೂರು ಬ್ಲರ್ರಿ ಫಿನಿಶ್ ಬರಬಾರ್ದು ಅಂತೇಳಿ ಆಲ್ಮೋಸ್ಟ್ ಫೋರ್ ಕೆ ಕ್ವಾಲಿಟಿ ಲೆವೆಲಿಗೆ ನಾನು ಈ ಒಂದು ಲಿವರಿನ ರೆಡಿ ಮಾಡಿ ಗೈಸ್. ಸೈಕ್ ಅಂದ್ರೆ ಸೈಕ್ ಆಗೈತೆ. ನಿಮಗೆ ಒಂದೊಂದು ಕಡೆಯಿಂದ ನಾನು ನಿಮ್ಗೆ ಫುಲ್ ವಿವರಣೆ ತಿಳಿಸ್ಬಿಡ್ತೀನಿ. ಫುಲ್ ಎಂಟು ಗಂಟೆ ವಿಡಿಯೋ ನೋಡ್ರಪ್ಪ, ನಿಮ್ಗೆ ಅರ್ಥ ಆಗುತ್ತೆ. ಇದಕ್ಕೆ ಯಾವುದೇ ರೀತಿ ಪಾಸ್ವರ್ಡ್ ಇರಲ್ಲ, ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿನಿ ಅಷ್ಟೇ ಈ ವಿಡಿಯೋದಲ್ಲಿ. ನೆಕ್ಸ್ಟ್ ನಾಳೆ ಬೆಳಿಗ್ಗೆ ವಿಡಿಯೋ ಬರುತ್ತೆ ನಿಮಗೆ ಡೌನ್ಲೋಡ್ ಮಾಡೋದು ಹೆಂಗೆ ಅಂತ. ಅದರಲ್ಲಿ ಟಾಪ್ ಫೋರ್, ಟಾಪ್ ಫೈವ್ ಎಷ್ಟು ಲಿವರೀಸ್ ಎಲ್ಲ ರಿಲೀಸ್ ಆಗ್ತವೆ ಇವತ್ತು, ಅವಷ್ಟು ನಾಳೆ ಬೆಳಿಗ್ಗೆ ನಿಮ್ಗೆ ವಿಡಿಯೋ ಬರುತ್ತೆ. ಈ ಲಿವರಿ ಬಂದ್ಬಿಟ್ಟು ನೋಡ್ತಿರ್ಬೋದು, ನಾನೇ ಕ್ರಿಯೇಟ್ ಮಾಡಿರೋದು, ಬೆಂಕಿ ಗೇಮರ್ ಕನ್ನಡ ಅಂತಾನೆ ಸ್ಪೆಷಲ್ ಆಗಿ ಲಿವರಿನ ರಿಲೀಸ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರೋ ಗೈಸ್, ನೋಡ್ತಿರ್ಬೋದು ಸ್ವಾತಂತ್ರ್ಯ ಅನ್ನೋ ನೇಮ್ ಕೊಟೇಶನ್ ಇಂದ ಹಿಡಿದು ಇಂಡಿಯಾ ಅಂತ ಅಲ್ಲಿ ಆಡ್ ಮಾಡಿದೀನಿ. ಅಂದ್ರೆ ಇಂಡಿಯಾ ಅಂದ್ರೆ ಏನೇನು, ಭಾರತ ದೇಶ ಅನ್ನೋದನ್ನ. ಇಲ್ಲಿ ಕೆಳಗಡೆ ಕನ್ನಡದಲ್ಲಿ ಭಾರತ ಅಂತ ಹಾಕಿದೀನಿ. ಅಲ್ಲಿ ಕೆಳಗೆ ಡಿಸೈನ್ ಹಾಕಿದ್ದೆ, ಅದೇ ಇದು ಸ್ಟ್ರೋಬ್ ಲೈಟ್ಸ್ ಇದೆಯಲ್ಲ, ಆ ಲೈಟ್ಸ್ ಬಂದಿರೋದಕ್ಕೋಸ್ಕರ ಕಾಣಿಸ್ತಿಲ್ಲ. ಇನ್ನ ನಮ್ಮ ಫ್ಲಾಗ್ ನೋಡ್ತಿರ್ಬೋದು, ಫ್ಲಾಗ್ ವಿತ್ ಧ್ವಜ ಸ್ತಂಭ, ಧ್ವಜದ್ದು ಇದು ಬರುತ್ತಲ್ಲ, ಅಶೋಕ ಚಕ್ರನ ಹೇಳ್ತೀವಲ್ಲ, ಆ ರೀತಿ ಚಕ್ರ ಒಂದು ಎಲ್ಲ ಇರೋದನ್ನ ಆಡ್ ಮಾಡಿದೀನಿ ಗೈಸ್. ನೋಡ್ತಿರ್ಬೋದು ಇಲ್ಲಿ ಕೆಳಗಡೆ ನೋಡಿದ್ರೆ ಒಂಥರ ಡಿಫ್ರೆಂಟ್ ಫಿನಿಶ್, ಲೆಫ್ಟ್ ಅಲ್ಲಿ ಒಂಥರ, ರೈಟ್ ಅಲ್ಲಿ ಒಂಥರ, ಮೇಲ್ಗಡೆಯಿಂದ ಟಾಪ್ ಎಲ್ಲ ಸೈಡ್ ಆಂಗಲ್ಸ್ ಸೈಕ್ ಆಗಿ ಕಾಣಬೇಕು ಒಂಥರ ಡಿಫ್ರೆಂಟ್ ಲುಕ್ ಅಲ್ಲಿ ಎಡಿಟ್ ಮಾಡಿ ಗೈಸ್. ಇದಾಯ್ತಾ, ಇನ್ನು ಈ ಕಡೆ ಸೈಡ್ ಹೋಗೋಣ. ಒಂದ್ ಸೈಡ್ ಸೇಮ್, ಎರಡು ಸೈಡ್ ಸೇಮ್ ಇರುತ್ತೆ ಗೈಸ್. ಅದ್ರ ಬದಲು ಒಂದ್ ಸೈಡ್ ತೋರಿಸ್ಬಿಡ್ತೀನಿ ನಿಮಗೆ. ನೋಡ್ತಿರ್ಬೋದು ಗೈಸ್, ಇಲ್ಲಿ ಈ ಸೈಡ್ ನೋಡ್ತಿದ್ದೀರಾ ನೀವು. ಈ ಸೈಡ್ ನೋಡಿದ್ರೆ ನಿಮಗೆ ಇಲ್ಲಿ ಒಂದ್ ರೀತಿ ಕೇಸರಿ ಬಿಳಿ ಹೆಸರು ಮಿಕ್ಸ್ ಅಪ್ ಕನ್ನಡ ಕಲರ್ನ ಆಡ್ ಮಾಡಿದೀನಿ, ಒಂಥರ ಡಿಫ್ರೆಂಟ್ ಲುಕ್ ಆಗಿ ಬರ್ಲಿ ಅಂತ. ಈ ಸೈಡ್ ಈ ಡಿಸೈನ್ಗೆ ಮತ್ತೆ ಮ್ಯಾಚ್ ಮಾಡಿದೀನಿ. ನೋಡ್ತಿರ್ಬೋದು. ಈ ಒಂದು ಇಮೇಜಿನ ಬಗ್ಗೆ ಹೇಳ್ಬೇಕಂದ್ರೆ ಇಲ್ಲಿ ರೆಡ್ ಫೋರ್ಟ್ ಇಂದ ಹಿಡಿದು ಇಲ್ಲಿ ನಮ್ಮ ದೇಶದ ಯೋಧರು ಸಮೇತ ಬಂದಿದ್ದಾರೆ, ಇಲ್ಲಿ ನಮ್ಮ ದೇಶದ ರೈತರು ಸಮೇತ ನಾನೊಂದು ಇಮೇಜ್ ನ ಒಂದೇ ಇದ್ರಲ್ಲಿ ಆಡ್ ಮಾಡಿದೀವಿ. ಇಲ್ಲೂ ಇಂಡಿಯಾ ಅಂತ ಆಡ್ ಮಾಡಿದ್ ಗೈಸ್. ಇಲ್ಲೂ ನೋಡ್ತಿರ್ಬೋದು, ಈ ಸ್ಕ್ರೀನ್ ಮೇಲೂ ಇಂಡಿಯಾ ಅಂತ ಇದೆ. ಈಗ freedom is not given, it is won ಅಂದ್ರೆ ಇಲ್ಲಿ ಒಂದು ಒಂದು ಲೈನ್ ಹಾಕ್ಬೇಕಾಯ್ತು. ಒಂದ್ ರೀತಿ ನಾವು ಜೆಟ್ ಬಸ್, ಯಾವ್ದೇ ಜೆಟ್ ಬಸ್ ಡೆಲಿವರಿ ಮಾಡಿದ್ರು ಈ ರೀತಿ ಒಂದು ಲೈನ್ ಆಡ್ ಮಾಡ್ತೀವಿ. ಅದೇ ರೀತಿ ಇವತ್ತು ಈ ಲಿವರಿಗೆ ಈ ಒಂದು ಲೈನ್ ಆಡ್ ಮಾಡಿ ನೋಡ್ತಿರ್ಬೋದು. ಇದು ಸಮೇತ ಬ್ಲರಿ ಫಿನಿಶ್ ಇಲ್ಲ, ಫುಲ್ಲಿ ಕ್ವಾಲಿಟಿ ಐತಿ, ಕಾಣಿಸ್ತಿರ್ಬೋದಾ ನಿಮಗೆ? I think maybe fully quality ಆಗಿರ್ತಕ್ಕಂಥ ಲಿವರಿ ಅಂತಾನೆ ಹೇಳ್ಬೋದು. ಫೋರ್ ಕೆ ಲಿವರಿ ಅಂತ ಹೇಳಿದ್ರೆ ಏನ್ ತಪ್ಪಿಲ್ಲ ಗೈಸ್. ಇದು ಆಲ್ಮೋಸ್ಟ್ ಆಲ್ ಟೂ ಕೆ ಲೆವೆಲ್ಗೆ ಅಂತೂ ಐತಿ ಲಿವರಿ.
ಇನ್ನ ಬ್ಯಾಕ್ ಸೈಡಿಗೆ ಬಂದಪ್ಪ, ಬ್ಯಾಕ್ ಸೈಡಲ್ಲಿ ತೋರಿಸ್ಬಿಡ್ತೀನಿ ಕ್ಲೀನಾಗಿ ನಿಮಗೆ. ಬ್ಯಾಕ್ ಸೈಡಲ್ಲಿ ಟಾಪ್ ಆ್ಯಂಗಲಿಂದ ಕೆಳಗಡೆ ಫುಲ್ಲು ಒಂದು ಫ್ಲಾಗಿಂದು ಒಂದು ಇಮೇಜ್ ಬರುತ್ತೆ, ಅದನ್ನ ಆ್ಯಡ್ ಮಾಡಿ ಇಲ್ಲಿ ಸೆಂಟ್ರಲ್ಲಿ ಇಂಡಿಯಾ ಅಂತ ಅದು ಒಂದು ರೀತಿ ಕಾಣಿಸ್ಬೋದು, ಕಾಣಿಸ್ತಲೇ ಇರ್ಬೋದು. ಆ ರೀತಿ ಬ್ಲೆಂಡ್ ಮಾಡಿ ಆ ಆಪ್ಷನ್ ಮುಖಾಂತರ ವೈಟಿಗೆ ಮತ್ತೆ ಗ್ರೀನಿಗೆ ಸೇರಿ ಅದು ಇಂಡಿಯಾ ಅಂತಾನೆ ಇರೋದು, ಅದು ಕಾಣಿಸಲ್ಲ ನಿಮ್ಗೆ ಅಷ್ಟೊಂದು. ಇದೇ ಇಮೇಜ್ ಗೈಸ್, ಇದೇ ಒಂದು ಇಂಡಿಯಾನ ನೇಮೆ ಇಲ್ಲಿ ಒಳಗಡೆ ಬ್ಲೆಂಡ್ ಆಗಿದೆ ಅಷ್ಟೇ. ಬಟ್ ಅದು ಒಂದ್ ರೀತಿ ಮಾಸಿವ್ ಲುಕ್, ಮ್ಯಾಸಿವ್ ಲುಕ್ ಬರ್ಬೇಕಂತಾನೆ ಮಾಡಿರೋದು ಗೈಸ್ ಇದು. ಇದು ಮೇಲ್ಗಡೆ ಕೇಸರಿ ಬಣ್ಣ ಅದು, ಮತ್ತೆ ಬೇರೆ ರೆಡ್ ಗಿಡ್ ಹಾಕಿ ಅಂತೆಲ್ಲ ತಿಳ್ಕೊಳಕ್ ಹೋಗ್ಬಿಡಿ. ಕೇಸರಿ ಬಿಳಿ ಹಸಿರು ಅದು ಕಲರ್ ಇರೋದೇ ಆ ರೀತಿ. ಇಲ್ಲಿ ನೋಡ್ತಿರ್ಬೋದು ಆ ಕಡೆ ಈ ಕಡೆ ಸುಮ್ಮನೆ ಸಣ್ಣ ಒಂದೆರಡು ಗೊಂಬೆ, ಅಂದ್ರೆ ಬಹಳ ಜಾತ್ರೆ ಮಾಡಿಬಿಟ್ರೆ ಚೆನ್ನಾಗಿರಲ್ಲ ಲಿವರಿ. ಸಿಂಪಲ್ ಆಗಿ ಕಾಸ್ಟ್ಯೂಮ್ ಲುಕ್ ಆಗಿ ಒಂದ್ ರೀತಿ ಫುಲ್ಲಿ ಕ್ವಾಲಿಟಿಯಬಲ್ ಆಗಿರ್ಬೇಕು ಹಾಕೊಂಡ್ರೆ. ಇನ್ನ ಇಲ್ಲಿ ಪ್ರಕಾಶ್ ಬಿಲ್ಡ್ದು ಲೋಗೋ ಹಾಕಿದ್ದೆ ನಾನು, ನಿಮ್ಗೆ ತೋರ್ಸೋದೇ ಮರ್ತ್ಬಿಟ್ಟೆ ಗೈಸ್, ಅದೇ ಮೇನ್. ಇಲ್ಲ ಐತೆ ನೋಡಿ, ಇಲ್ಲಿ ಪ್ರಕಾಶ್ ಬಿಲ್ಡ್ದು ಲೋಗೋ ಐತೆ, ಫ್ರಂಟ್ ಅಲ್ಲಿ ತೋರಿಸ್ತೀನಿ ಬನ್ನಿ ನಿಮ್ಗೆ ಆ ಲೋಗೋ ಎಲ್ಲಿದೆ ಅಂತ. ಇನ್ನ ಈ ಸೈಡ್ ನೋಡಿದ್ರೆ ನಿಮ್ಗೆಲ್ಲ ಸೇಮ್ ಗೈಸ್, ಎರಡು ಸೈಡ್ ಸೇಮ್ ಇದೆ, ಏನ್ ಚೇಂಜಸ್ ಏನಿಲ್ಲ, ಸೇಮ್ ನೋಡ್ತಿರ್ಬೋದು ನೀವು. ಆ ಸೈಡ್ ಏನ್ ನೋಡಿದ್ರೆ ಅದೇ same to same ditto ditto ಈ ಸೈಡ್ಗೆ ಆಡ್ ಮಾಡಿದೀನಿ. ಅದನ್ನ ಬಿಟ್ರೆ ಇನ್ನೇನು ಎಕ್ಸ್ಟ್ರಾ ಚೇಂಜಸ್ ಏನು ಮಾಡಿಲ್ಲ ನಾನು ಗೈಸ್ ಇದ್ರಲ್ಲಿ. ಈ ಲಿವರಿನಲ್ಲಿ ಇನ್ನೂ ಸ್ಪೆಷಲ್ ಅಂತಂದ್ರೆ ಏನಿಲ್ಲ ಅಷ್ಟೇ, ಫುಲ್ಲಿ ಮಾಡಿಫೈಯಬಲ್ ಆಗಿರುತ್ತೆ, ಸ್ಪೆಷಲ್ ಅಂತಾನೆ ಹೇಳ್ಬೋದು. ಇದು ಬಂದ್ಬಿಟ್ಟು ನಾವು ಬೆಂಕಿ ಗೇಮರ್ ಚಾನಲ್ ಇಂದ ರಿಲೀಸ್ ಮಾಡ್ತೀನಿ ನಾನು. ಇಲ್ಲಿ ಲೋಗೋ ಹಾಕಿದ್ದಪ್ಪ, ಲೋಗೋನೇ ಕಾಣಂಗಿಲ್ಲ ಗೈಸ್, ಲೋಗೋನೇ ಕಾಣಿಸ್ತಿಲ್ಲ. ಬಟ್ ಅದು ಲೋಗೋ ಇದೆ ಇಲ್ಲಿ ಪ್ರಕಾಶ್ ಪ್ರಕಾಶ್ ಅವ್ರದ್ದು ಪ್ರಕಾಶ್ ಬಾಡಿ ಬಿಲ್ಡ್ಸ್ ಲೋಗೋ ಬರುತ್ತಲ್ಲ, ಲೋಗೋ ಆ್ಯಡ್ ಮಾಡಿದ್ದೆ. ಇನ್ನು ಬ್ಯಾಕ್ ಸೈಡ್ ಅಲ್ಲಿ ಐತೆ ಅಷ್ಟೇ ಅದು. ಇನ್ನು ವಿತ್ ಲೈಟ್ಸ್ ಹೆಂಗ್ ಕಾಣುತ್ತೆ, ವಿತೌಟ್ ಲೈಟ್ಸ್ ಹೆಂಗ್ ಕಾಣುತ್ತೆ ಅಂತ ನೋಡಿದ್ರೆ ಇದು ವಿತೌಟ್ ಲೈಟ್ಸ್ ಈ ರೀತಿ ಕಾಣಿಸುತ್ತೆ. ವಿತ್ ಲೈಟ್ಸ್ ಆದ್ರೆ ಸೈಕ್ ಆಗಿ ಕಾಣುತ್ತೆ ನಮ್ಮ ಲಿವರಿ. ಒಂದ್ ರೀತಿ ಸಾಕತ್ ಲುಕ್ ಆಗೈತೆ, ನೋಡ್ತಿರ್ಬೋದು, ನೋಡ್ತಿರಲ್ವಾ. ಸ್ಟ್ರೋಬ್ ಲೈಟ್ಸ್ ಎಲ್ಲ ಆ್ಯಡ್ ಮಾಡಿ ನಮ್ಮ ಸ್ವಾತಂತ್ರ್ಯ ದಿನಾಚರಣೆ ಸ್ಪೆಷಲ್ ಆಗಿ ರೀಸೆಂಟ್ ಆಗಿ ಮೊನ್ನೆ ಅಪ್ಡೇಟ್ ಬಂದೈತೆ ನೋಡಿದ್ರಲ್ವಾ, ನಿನ್ನೆ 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 ಅಪ್ಡೇಟ್ ಬಂದಿದೆ. ಅದೇ ಇಪ್ಪತ್ನಾಲ್ಕು ಎಂ ಬಿ ಗೈಸ್ ಎಲ್ಲ ಫ್ಲಾಗ್ಗಳು ಆ್ಯಡ್ ಮಾಡೋರು ಅಷ್ಟೇ, ಇಂಡೋನೇಷ್ಯಾ ಫ್ಲಾಗ್ಗಳೆಲ್ಲ ಬಂದಿದೆ. ಆದ್ರೆ ನಾವು ಈ ಒಂದು ಡಿಸೈನ್ ಆ್ಯಡ್ ಮಾಡಿದ್ವಿ ಅಂತಾನೆ ಹೇಳ್ಬೋದು. ಇದು ಸಾಕಾಗಿರ್ತಕ್ಕಂಥ ಮ್ಯಾಸಿವ್ ಲುಕ್ ಆಗಿರ್ತಕ್ಕಂಥ ಒಂದು ಲಿವರಿ ಅಂತಾನೆ ಹೇಳ್ಬೋದು. ಫುಲ್ಲಿ ಮಾಡಿಫೈಯಬಲ್ ಸ್ವತಂತ್ರ ದಿನಾಚರಣೆ ಸ್ಪೆಷಲ್ ಲಿವರಿ. ಅಡ್ವಾನ್ಸ್ ಎಲ್ಲರಿಗೂ ಹ್ಯಾಪಿ ಸ್ವತಂತ್ರ ದಿನಾಚರಣೆ, ಸರಿನಾ? ಓಕೆ ಗೈಸ್, ಇಲ್ಲಿ ನೋಡ್ತಾ ಇರ್ಬೋದು ಈ ಲಿವರಿನ ನಾವು ಬಿಲ್ಡ್ ಮಾಡಿರೋದು. ಓಕೆ, ಇನ್ನ ಇನ್ನು ಯಾವ್ಯಾವ ಲಿವರಿ ರಿಲೀಸ್ ಮಾಡೋರು ಅಂತ ಎಲ್ಲ ನೋಡೋಣಂತೆ ನಾಳೆ ಬೆಳಿಗ್ಗೆ. ಒಳ್ಳೆ ಒಳ್ಳೆ ಯಾವ್ಯಾವ ಟಾಪ್ ಫಸ್ಟ್ ಯಾವ್ದಿದೆ, ಟಾಪ್ ಸೆಕೆಂಡ್ ಯಾವ್ದಿದೆ ಅಂತೆಲ್ಲ ನಿಮಗೆ ನಾನು ವಿವರಣೆಯಾಗಿ ಹೇಳ್ತೀನಿ. ಈ ವಿಡಿಯೋನ ಇಲ್ಲಿ ಗಂಟೆ ಯಾರ್ಯಾರು ನೋಡಿದ್ರೆ ಅವ್ರಿಗೆಲ್ಲರೂ thank you so much ಅಂತ ಹೇಳ್ತಾ ಈ ವಿಡಿಯೋನ ಮುಗ್ಸೋಣ ಅಂತ ಬಂದಿದ್ದೀನಿ. ಇಲ್ಲಿ ಮುಗಿಸುವ ಹಂತಕ್ಕೆ ಬರೋತ್ತಿಗೆ ಎಲ್ಲರೂ ದಯವಿಟ್ಟು ಯಾರನ್ನ ಹೊಸಬ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಸಂಜೆ ಲೈವ್ ಇರುತ್ತೆ, ಸಂಜೆನೂ ಲೈವ್ ಇರುತ್ತೆ, ದಿನ ಸಂಜೆನೂ ಲೈವ್ ಇರುತ್ತೆ ಗೈಸ್. ದಿನ ಸಂಜೆ ಲೈವ್ ಮಾಡ್ತೀನಿ ನಾನು, ಡೈಲಿ ಸಂಜೆ ಅಂದ್ರೆ ಗೊತ್ತಿರ್ಬೋದು ನಿಮ್ಗೆ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ. ಐದರಿಂದ ಲೈವ್ ಇರುತ್ತೆ, ಐದರಿಂದ ಏಳು ಅದ್ರೊಳಗಡೆನೂ ಮುಗಿಸ್ತೀನಿ. ಒಂದೊಂದು ಟೈಮು ಟೈಮು ಒಂದು ಟೈಮ್ ಬೇಗ ಮುಗಿಸ್ಬೇಕಾಗುತ್ತೆ, ಏನಾದ್ರು ವರ್ಕ್ಸ್ ಇದ್ರೆ ಬೇಗ ಮುಗಿಸ್ತೀನಿ ಅಷ್ಟೇ. ಅದನ್ನ ಬಿಟ್ಟರೆ ಇನ್ನೇನು ಸೆವೆನ್ ತನಕ ಲೈವ್ ಮಾಡೇ ಮಾಡ್ತೀನಿ. One hour, one and half hour, two hour ತನಕ ಲೈವ್ ಇರುತ್ತೆ, ಡೈಲಿ ಲೈವ್ ಇರುತ್ತೆ ಗೈಸ್. ಯಾರನ್ನೂ ಲೈವ್ ನೋಡ್ಬೇಕನ್ನಂಗಿದ್ರೆ ದಯವಿ ಎಲ್ಲರೂ ಬನ್ನಿ, ಮಲ್ಟಿಪ್ಲೇಯರ್ ಆಡೋಣ, ಸೈಕ್ ಆಗಿರುತ್ತೆ. ಮಲ್ಟಿಪ್ಲೇಯರ್ ಗೇಮ್ ಪ್ಲೇ ಮಾತ್ರ ಚಂದವಾಗಿರುತ್ತೆ, ಚಂದವಾಗಿರ್ತಕ್ಕಂಥ ಬಸ್ ಲಿವರೀಸ್ ಜೊತೆ. ಇನ್ಮೇಲಿಂದ ಬಸ್ ಲಿವರೀಸ್ನ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಜೆಟ್ ಬಸ್ ಲಿವರೀಸ್. ನೀವೆಲ್ಲ ಹೆಂಗ್ ಹೇಳ್ತೀರ ಹಂಗೆ ಜೆಟ್ ಬಸ್ ಲಿವರಿ ಮಾಡು ಅಂತಂದ್ರೆ ಮಾಡುವ. ಈ ಒಂದು ಲಿವರಿಗೆ ಹಂಡ್ರೆಡ್ ಲೈಕ್ಸ್ ಟಾರ್ಗೆಟ್ ಇಡ್ತಾ ಗೈಸ್. ಏನಂತೀರ, ಹಂಡ್ರೆಡ್ ಲೈಕ್ಸ್ ಕಂಪ್ಲೀಟ್ ಮಾಡ್ಕೊಂಡು ಕೊಡ್ತೀರಲ್ವಾ? ಪಕ್ಕಾ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ಹಂಡ್ರೆಡ್ ಲೈಕ್ಸ್ನ ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದೀನಿ. Okay, bye bye, see in the next video. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಬೆಂಕಿ ಗೇಮರ್. ಇದೇ ರೀತಿ ಒಳ್ಳೊಳ್ಳೆ ಕಂಟೆಂಟ್ ಜೊತೆಗೆ ಬರ್ತಾ ಇದ್ದೀನಿ. Tata, bye bye, love you guys.